Hi friends, welcome back to my channel. ಆತ್ಮಗಳು ಇವೆಯಾ? ನಿಜವಾಗಿಯೂ ಆತ್ಮಗಳ ಶಬ್ದ ಕೇಳಿಸುತ್ತದ? ಗೊತ್ತಿಲ್ಲ. ಆದರೆ ಈ ಆತ್ಮಗಳ ಬಗೆಗಿನ ಭಯಾನಕ ಕಥೆಗಳು ಮಾತ್ರ ಆಗೊಮ್ಮೆ ಹೀಗೊಮ್ಮೆ ನಮ್ಮ ಕಿವಿಗೆ ಬೀಳುತ್ತಲೇ ಇರುತ್ತವೆ. ಸ್ನೇಹಿತರೆ, ಅಂತಹುದೇ ಒಂದು ಭಯಾನಕ ಆತ್ಮದ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಅದು ಸ್ವರ್ಗದಂತಹ ಸ್ಥಳ. ಹಿಮಾಚಲ ಪ್ರದೇಶದ ರಾಜಧಾನಿಯೂ ಹೌದು. ಹಿಮಾಲಯದ ತಪ್ಪಲಿನಲ್ಲಿರುವ ಇದು ಬ್ರಿಟಿಷರ ಬೇಸಿಗೆ ರಾಜಧಾನಿಯೂ ಆಗಿತ್ತು. ಇಲ್ಲಿನ ಸೌಂದರ್ಯ ಎಂತಹವರನ್ನ ಸೆಳೆಯುತ್ತದೆ. ಇಲ್ಲಿನ ಸೊಬಗು ಅರೆಕ್ಷಣದಲ್ಲಿ ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸುವ ಶಕ್ತಿ ಈ ಸ್ಥಳಕ್ಕಿದೆ. ಅದುವೇ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವ shimla. shimla ದ ರೈಲು ಪ್ರಯಾಣ, ಅದರಲ್ಲೂ ಸುರಂಗದೊಳಗಿನ ಪ್ರಯಾಣ ಸಖತ್ ಮಜವನ್ನು ನೀಡುತ್ತದೆ. shimla ಕಲ್ಕಾ ಮಾರ್ಗದಲ್ಲಿ ಉದ್ದದ ನೇರ ಸುರಂಗವಿದ್ದು 2 ನಿಮಿಷದ ಪ್ರಯಾಣ ಒಂದು ಕ್ಷಣ ಎಲ್ಲರನ್ನ ಮೋಡಿ ಮಾಡಿಬಿಡುತ್ತದೆ. ಈ ಸುರಂಗದಿಂದ ಬಳಿಕ ಸಿಗುವುದೇ barog ರೈಲು ನಿಲ್ದಾಣ. ಈ ನಿಲ್ದಾಣವು ನೋಡಲು ಸುಂದರವಾಗಿದೆ, ಆದರೆ ಇದರ ಹಿಂದಿದೆ ಒಂದು ರೋಚಕ ಆತ್ಮದ ಕತೆ. barog ಸುರಂಗ, ಇದನ್ನು ಸುರಂಗ ನಂಬರ್ 33 ಎಂದು ಕರೆಯುತ್ತಾರೆ. ಇದೇ ಸುರಂಗದ ಕತ್ತಲೊಳಗೆ ಭಯಾನಕ ಕತೆ ಇದೆ. ಅದು ಬ್ರಿಟಿಷರ ಆಳ್ವಿಕೆಯ ಕಾಲ. 1899ರಲ್ಲಿ colonel barog ಎಂಬ ಇಂಜಿನಿಯರ್ಗೆ ಈ ಸುರಂಗ ನಿರ್ಮಿಸುವ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಸಿಕ್ಕ ಅವಕಾಶವನ್ನು ಖುಷಿಯಿಂದಲೇ ಸ್ವೀಕರಿಸಿದ್ದ barog ತುಂಬ ಅಧ್ಯಯನ ನಡೆಸಿ ಹಲವಾರು ಲೆಕ್ಕಾಚಾರಗಳನ್ನು ಹಾಕಿ ಕೆಲಸ ಶುರು ಮಾಡಿದ್ದರು. ಬೆಟ್ಟದ ಎರಡೂ ತುದಿಯಿಂದಲೂ ಏಕಕಾಲದಲ್ಲಿ ಸುರಂಗ ಕೊರೆಯುವ ಕೆಲಸ ಆರಂಭವಾಗಿತ್ತು. ಎರಡು ಕಡೆಯಿಂದ ಸುರಂಗ ಕೊರೆದು ಮಧ್ಯಭಾಗದಲ್ಲಿ ಸಂಧಿಸುವುದು ಮತ್ತು ಸಕಾಲದಲ್ಲಿ ಕೆಲಸ ಮುಗಿಸಿಕೊಡುವ ಉದ್ದೇಶದಿಂದಲೇ ಎರಡು ಕಡೆಯಿಂದಲೂ ಸುರಂಗದ ಕೆಲಸ ಶುರುವಾಗಿತ್ತು. ಆದರೆ ಅದೇನಾಯಿತು, barog ಲೆಕ್ಕಾಚಾರ ಇಲ್ಲಿ ಕೈಕೊಟ್ಟಿತು. ಎರಡು ಕಡೆಯಿಂದಲೂ ಕಾರ್ಮಿಕರು ಸುರಂಗವನ್ನು ಕೊರೆಯುತ್ತಾ ಬೆಟ್ಟದ ಮಧ್ಯಭಾಗಕ್ಕೆ ತಲುಪಿದ್ದರೂ ಎರಡು ಸುರಂಗಗಳು ಒಂದಕ್ಕೊಂದು ಸಂಧಿಸಿಯೇ ಇರಲಿಲ್ಲ.
ಅಲ್ಲಿಂದ ಶುರುವಾಗಿತ್ತು ಸಮಸ್ಯೆ. barog ಲೆಕ್ಕಾಚಾರ ತಪ್ಪಿದ್ದರಿಂದ ಬ್ರಿಟಿಷ್ ಸರ್ಕಾರ ಉರಿದು ಹೋಗಿತ್ತು. ನಂತರ ಬರೋಗ್ನನ್ನ ಕೆಲಸದಿಂದಲೂ ತೆಗೆದುಹಾಕಲಾಗಿತ್ತು. ಇನ್ನೊಂದೆಡೆ ಕಾರ್ಮಿಕರು ಕೂಡ barog ವಿರುದ್ಧ ಆಕ್ರೋಶಗೊಂಡಿದ್ದರು. ಒಂದು ಕಡೆ ಕೆಲಸ ಕಳೆದುಕೊಂಡು ಶಿಕ್ಷೆಗೆ ಗುರಿಯಾದ ನೋವು, ಮತ್ತೊಂದು ಕಡೆ ಕಾರ್ಮಿಕರಿಂದಲೇ ಕೇಳಿ ಬಂದ ಚುಚ್ಚು ಮಾತುಗಳು. ಈ ಅವಮಾನ ಬರೋಗ್ರನ ತುಂಬಾ ಮನಸ್ಸು ನೋಯಿಸಿತ್ತು. ಹೀಗಾಗಿ ಇವರು ಅಕ್ಷರಶಃ ಖಿನ್ನತೆಗೊಳಗಾಗಿದ್ದರು. ಅವಮಾನದಿಂದ ಬೆಂದು ಹೋಗಿದ್ದ colonel barog ಒಂದು ರಾತ್ರಿ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಇದಾದ ಬಳಿಕ barog ಅವರ ಮೃತದೇಹವನ್ನು ಪೂರ್ಣಗೊಳ್ಳದ ಸುರಂಗದ ಹೊರಭಾಗದಲ್ಲಿ ದಫನ ಮಾಡಲಾಗಿತ್ತು. ಅಲ್ಲಿಂದ ಶುರುವಾಗಿದ್ದು ಆತ್ಮದ ಕತೆ. ಸ್ಥಳೀಯರ ಪ್ರಕಾರ barog ಅವರ ದೇಹಾಂತ್ಯವಾದರೂ ಅವರ ಆತ್ಮ ಇಲ್ಲಿಂದ ಹೋಗಿಲ್ಲವಂತೆ. ಈಗಲೂ ಈ ಆತ್ಮ ಈ ಸುರಂಗದ ಬಳಿ ಸುಳಿದಾಡುತ್ತಿರುತ್ತದೆ ಎಂಬುದು ಜನರ ಮಾತು ಮತ್ತು ನಂಬಿಕೆ. barog ನಿಧನದ ನಂತರ ಬೇರೊಬ್ಬ ಎಂಜಿನಿಯರ್ ಈ ಸುರಂಗದ ಕೆಲಸವನ್ನು ಕೈಗೆತ್ತಿಕೊಂಡಿದ್ದರು. ಎಂಜಿನಿಯರ್ HS ಎರ್ಲಿಂಗ್ಟನ್ ಸ್ಥಳೀಯ ಸಂತರಾದ ಬಾಬಾ ಬಲೂಕ್ ಅವರ ಸಹಾಯದಿಂದ ಈ ಸುರಂಗ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಿದ್ದರು. ಆದರೆ ಈ ಹೊಸ ಸುರಂಗ ನಿರ್ಮಾಣವಾದ ಮೇಲೂ barog ಆತ್ಮ ಇಲ್ಲಿಗೆ ಭೇಟಿ ನೀಡುತ್ತಿದೆ ಎಂಬುದು ಸ್ಥಳೀಯರ ಮಾತು. ಅದು ಅಲ್ಲದೆ ಸರ್ಕಾರ ಕೂಡ ಅಪೂರ್ಣ ಸುರಂಗವನ್ನು ಮುಚ್ಚಲು ಸಾಕಷ್ಟು ಪ್ರಯತ್ನಪಟ್ಟಿತ್ತು. ಆದರೆ ಅದ್ಯಾವುದೋ ಕಾರಣಗಳಿಂದ ಗೇಟಿನ ಬೀಗ ಒಡೆಯುತ್ತಿತ್ತು. ಇದು ಇಲ್ಲಿನ ಭಯವನ್ನು ಇನ್ನಷ್ಟು ಹೆಚ್ಚಾಗುವಂತೆ ಮಾಡಿತ್ತು. ಆತ್ಮದ ಭಯವೇನೇ ಇದ್ದರೂ ಇದರಿಂದ ಇಲ್ಲಿ ಯಾರಿಗೂ ತೊಂದರೆ ಆಗಿಲ್ಲವಂತೆ. ಆದರೂ ಅಂಜಿಕೆ ಮಾತ್ರ ದೂರವಾಗಿಲ್ಲ, ಅದು ಬೇತಾಳದಂತೆಯೇ ಕಾಡುತ್ತಿದೆ. ಹೀಗಾಗಿ ಇಲ್ಲಿನ ಆತ್ಮದ ಕಥೆಯನ್ನು ಕೇಳಿದವರು ಹಗಲಿನಲ್ಲೂ ಇತ್ತ ಸುಳಿಯಲು ಹೆದರುತ್ತಾರೆ. ಆದರೆ ಜಿಜ್ಞಾಸೆಗಳ ನಡುವೆ ಅಪೂರ್ಣ ಸುರಂಗದೊಂದಿಗೆ barog ಕೂಡ ರಹಸ್ಯದ ಮೂಟೆಯಾಗಿಯೇ ಉಳಿಯುತ್ತಾರೆ.